ಏನ್ ಅಂಕಲ್, ಯಾವಾಗ್ಲೂ ನೀವೇ ಅಡ್ಗೆ ಮಾಡ್ತೀರಾ?
ಹೌದಮ್ಮ, ಮದುವೆ ಆದಾಗಿಂದ ನಮ್ಮನೇಲಿ ನಾನೇ ಅಡುಗೆ ಮಾಡೋದು.
ಆ?
ಆ, ಹೌದಾ?
ಆ, ಹ್ಮ್.
ನಮ್ಮೂರಲ್ಲಿ ಗಂಡಸ್ರು ಅಡ್ಗೆ ಮಾಡಿದ್ರೆ ಏನಂತಾರೆ ಗೊತ್ತಾ?
ಏನಂತಾರೆ? ಗಂಡ ಒಳ್ಳೆಯವನು, ಹೆಂಡ್ತಿನ ರಾಜ್ಕುಮಾರಿ ಥರ ನೋಡ್ಕೊತಿದ್ದಾನೆ, ನಳ ಮಹಾರಾಜ ಅಂತಾರೆ.
ಓ. ಹ್ಮ್, ಹ್ಮ್.
ಅಯ್ಯೋ ಇಲ್ಲ ಅಂಕಲ್, ಸಂಘ ಬುಲ್ಲ ಅಂತಾರೆ.
ಏನು ಸಂಘ ಬುಲ್ಲ
ಹ್ಮ್.
ಅನ್ಲಿ ಬಿಡಮ್ಮ, ಜನ ಚೆನ್ನಾಗಿ ಬದುಕಿದ್ರು ಅಂತಾರೆ, ಕೆಟ್ಟರು ಅಂತಾರೆ. ಜನ ಏನೋ ಅಂತಾರೆ ಅಂತ ಹೆದ್ರಿ ಹೆಂಡ್ತಿಗೆ ಸಹಾಯ ಮಾಡಿ ಸಿಗೋ ಆನಂದನ ಕಳ್ಕೊಳ್ಳೋಕ್ಕಾಗತ್ತಾ? <laughs>
ಅಂಕಲ್ ತುಂಬಾ ಒಳ್ಳೆಯವರು, ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ನಮ್ಮನೇಲೂ ಇದೆ ಒಂದ್ ಪ್ರಾಣಿ ಕಪ್ಪೆರಾಯ, ಯಾವಾಗ್ಲೂ ಮೂತಿ ಸಿಂಡ್ರಿಸ್ಕೊಂಡೇ ಇರುತ್ತೆ.
ಗಂಡನ್ ಹಾಗೆಲ್ಲ ಅನ್ಬಾರ್ದಮ್ಮ.
ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ.
ಅಯ್ಯೋ. ಹ್ಮ್.
ಚಿಕ್ಕೋನಿರ್ಬೇಕಾರೆ ಅವ್ರ ಅಮ್ಮ ಅವನ್ಗೆ ಕಪ್ಪೆ ನುಂಗಿಸ್ಬಿಟ್ಟಿರ್ಬೇಕಂಟಿ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ನೋಡಿದ್ರು ವಟ ವಟ ಅಂತ ಬೈತಾನೆ ಇರ್ತಾನೆ.
ಹ್ಮ್.
ಯಾವಾಗ ನೋಡಿದ್ರು ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಹಿಂಗ್ ಕುತ್ಕೋಬೇಡ, ಹಂಗ್ ಮಲ್ಕೋಬೇಡ.
ಹ್ಮ್.
ನನಗಂತೂ ಸಿಟ್ ನೆತ್ತಿಗೇರ್ಬಿಡುತ್ತೆ.
ಹೌದಾ? ಹಾಗಾದ್ರೆ ಕೋಪ ಬಂದಾಗ ನೀನ್ ಹೇಗ್ ಕಂಟ್ರೋಲ್ ಮಾಡ್ಕೊಳ್ತೀಯಾ?
ಹೇಗ್ ಕಂಟ್ರೋಲ್ ಮಾಡ್ಕೊಳ್ತೀಯ ಅಂದ್ರೆ ನಾ ಬಾತ್ರೂಮ್ಗೆ ಹೋಗ್ತೀನಿ ಅಷ್ಟೇ.
ಆ?
ಬಾತ್ರೂಮ್ಗ?
ಬಾತ್ರೂಮ್ಗಾ?
ಹ್ಮ್.
ಬಾತ್ರೂಮ್ಗೋಗಿ ಅಪ್ಪ ಅಮ್ಮನ್ ನೆನೆಸ್ಕೊಂಡು ಅಳ್ತೀಯಾ?
ಇಲ್ಲಪ್ಪ.
ಆ?
ಮತ್ತೆ ಸುಬ್ರಹ್ಮಣ್ಯಂಗೆ ಶಾಪ ಹಾಕ್ತಾ ಒಳಗೊಳಗೆ ಬೈಕೋತೀಯಾ?
ಓಹೋ.
ಛೇ ಇಲ್ಲಪ್ಪ.
ಅಯ್ಯ, ಹಾಗಾದ್ರೆ ಬಾತ್ರೂಮ್ಗೋಗಿ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ ಅಂದ್ರೆ ಬಾತ್ರೂಮ್ನೆಲ್ಲ ತೊಳಿತೀನಿ, ಸಮಾಧಾನ ಆಗತ್ತೆ.
ಆ, ಬಾತ್ರೂಮ್ ತೊಳೆಯೋದ್ರಿಂದ ನಿನ್ಗೆ ಯಾಕೆ ಸಮಾಧಾನ ಆಗುತ್ತೆ?
ಹೇಗ್ ಸಮಾಧಾನ ಆಗತ್ತೆ ಅಂದ್ರೆ ನಾನ್ ಬಾತ್ರೂಮ್ ತೊಳೆಯೋದು ಸುಬ್ರಹ್ಮಣ್ಯನ್ ಟೂತ್ ಬ್ರಷ್ ಇಂದ ಆಂಟಿ. ಅವ್ನ್ ಟೂತ್ ಬ್ರಷ್ನಲ್ಲಿ ಕಮೋಡ್ನ ಪರ ಪರ ಅಂತ ಉಜ್ಜಿ ವಾಪಸ್ಸಿಟ್ಟು ಬರ್ತೀನಿ. ಬೆಳಗ್ಗೆ ಕಪ್ಪೆರಾಯ ನಿದ್ದೆಗಣ್ಣಲ್ಲಿ ಅದೇ ಬ್ರಷ್ ತಗೊಂಡು ಅವನ್ ಹಲ್ನ ಪರ ಪರ ಅಂತ ಉಜ್ತಿದ್ರೆ ನನಗಂತೂ ಫುಲ್ ಸಮಾಧಾನ ಆಗ್ಬಿಡುತ್ತೆ.
ಅಯ್ಯಯ್ಯೋ ರೀ.
ಹಾ? ಮುಗೀತು ನನ್ ಕತೆ.
<laughs>